ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಸಂಸ್ಥೆಗಳು ಒಳ್ಳೆ ರೀತಿ ನಡೀಲಿ ಅಂತ 30 ವರ್ಷದ ವೈಮನಸ್ಸು ಬಿಟ್ಟು ಒಂದಾಗಿದ್ದೇವೆ. ಜನ ನಮ್ಮ ಜೊತೆ ಇದ್ದಾರೆ. ಅವರ ಮನೆ ಮಕ್ಕಳಾಗಿ ನಾವಿಬ್ಬರು ಸೇವೆ ಮಾಡುತ್ತೀವಿ ಅನ್ನೋ ನಂಬಿಕೆ, ಸೂಕ್ಷ್ಮತೆ, ಸ್ವಭಾವ ನಮ್ಮ ತಾಲೂಕಿನ ಜನರಲ್ಲಿದೆ ಎಂದ.
ಆಗುದಿಲ್ಲ. ಎರಡು ಕುಂಟಿ, ಎಡಿ, ಗಳೆ ಏನ ಆಗ್ಬೇಕಾದ್ರೆ ಎರಡು ಕೂಡಬೇಕು. ಈಗ ನಾವು ಏನೋ 30 ವರ್ಷ ದುಡಿಯಾಗಿದ್ದೀವಿ. ಈಗ ನಾವು 30 ವರ್ಷ ದುಡಿಯಾಗಿದ್ದೀವಿ. ಆದ್ರೆ ಸಮಾಜದ ಮ್ಯಾಗ ಅದ್ರ ವ್ಯತಿರಿಕ್ತ ಪರಿಣಾಮ ಯಾವಾಗ ಬೀರ್ತದೆ ಅಂತ ನಮ್ಗೆ ಗೊತ್ತಾಯ್ತು. ಅವಾಗ ಇಬ್ರು ಒಂದು ಅನಿವಾರ್ಯವಾಗಿ ಯಾವುದೇ ಕಂಡೀಷನ್ ಇಲ್ಲ ಒಂದಾಗಿದ್ದೀವಿ. ಬರುವಂತಹ ದಿನಮಾನಗಳಲ್ಲಿ ನಮ್ಮ ಏಕೈಕ ಉದ್ದೇಶ ಯಾವುದೇ ಕ್ಷೇತ್ರದಲ್ಲಿ ಹುಕ್ಕೇರಿ ತಾಲೂಕು ದಿವಂಗತ ಅಪ್ಪನಗೌಡ ಪಾಟೀಲರು, ದಿವಂಗತ ಎಸ್ ಐ ಪಾಟೀಲರು, ಎಂ ಪಿ ಪಾಟೀಲರು, ಬಸಗೌಡ ಪಾಟೀಲರು, ವಿಶ್ವನಾಥ್ ಕತ್ತಿಯವರು, ದಿವಂಗತ ಉಮೇಶಣ್ಣ ಕತ್ತಿಯವರು, ಅನೇಕ ಮಹನೀಯರು ಈ ದಿವಸ ತಾಲೂಕಿನಲ್ಲಿ ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಸಂಸ್ಕಾರವನ್ನು ಬೆಳೆಸಿದ್ದಾರೆ, ಸ್ವಾಭಿಮಾನವನ್ನು ಬೆಳೆಸಿದ್ದಾರೆ, ಸ್ವಾಭಿಮಾನವನ್ನು ಬಿತ್ತಿದ್ದಾರೆ. ಹುಕ್ಕೇರಿ ತಾಲೂಕು ಇವತ್ತು ದಿವಸ ಒಂದಾಗಿ ಒಗ್ಗಟ್ಟಾಗಿ ಬರುವಂತಹ ನಿರ್ಮಾಣಗಳಲ್ಲಿ ರಾಜಕೀಯ, ಶೈಕ್ಷಣಿಕ, ಆರ್ಥಿಕ ಎಲ್ಲ ರೀತಿಯಲ್ಲಿ ನಾವು ಇವತ್ತು ದಿವಸ ಒಂದಾಗಿ ಒಗ್ಗಟ್ಟಾಗಿ ನಾವು ಇದ್ರೆ ಮಾತ್ರ ನಮ್ಮ ಲಿಂಗಾಯತ ಸಮಾಜಕ್ಕೆ ಭವಿಷ್ಯ ಇದೆ. ಅದ್ರ ಜೊತೆಗೆ ಇವತ್ತು ಮುಂದಿನ ನಮ್ಮ ಪೀಳಿಗೆಗೆ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ, ಧಾರ್ಮಿಕವಾಗಿರ್ತಕ್ಕಂಥ ಒಂದು ಶಕ್ತಿ ಮುಂದಿನ ಪೀಳಿಗೆಗೆ ನಾವು ಕೊಟ್ಟಂಗೆ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತೆಲ್ಲರಿಗೂ ನಾನು ವಿನಂತಿಯನ್ನು ಮಾಡ್ತೀನಿ. ವೀರಶೈವ ಲಿಂಗಾಯತ ಒಂದು ಕಣ್ಣಾಗಿದ್ರೆ ಲಿಂಗಾಯತ ಮತ್ತೊಂದು ಕಣ್ಣು, ಮೂರನೇ ಕಣ್ಣಾಗಿ ಭಕ್ತರು ನಾವೆಲ್ಲ ಇದ್ದೀವಿ. ಅವು ಎರಡರ ಬಗ್ಗೆ ನಾವು ತಿಳ್ಕೊಂಡು ಒಟ್ಟು ಲಿಂಗಾಯತರು ಒಂದಾಗು, ವೀರಶೈವ ಲಿಂಗಾಯತ ಹಾಗೂ ಲಿಂಗಾಯತರು ಒಟ್ಟಾಗಿ ಇವತ್ತು ದಿವಸ ತಮ್ಮ ಪ್ರಾಬಲ್ಯವನ್ನ ಇಡೀ ಕರ್ನಾಟಕ ರಾಜ್ಯದುದ್ದಕ್ಕೂ ನಾವು ಕಟ್ಟುವ ಮೆಟ್ಟಿ ನಿಲ್ಲುವಂತ ಒಂದು ಕೆಲಸಕ್ಕೆ ನಾವು ನೀವೆಲ್ಲ ಕೈ ಹಾಕಿ
ಹುಕ್ಕೇರಿ ತಾಲೂಕಿಗೆ ಡ್ಯಾಮೇಜ್ ಆಗಬಾರ್ದು ಅನ್ನೋದೇ ನಮ್ಮ ಏಕೈಕ ಉದ್ದೇಶ. ನಾವು ಈಗ ತಪ್ಪಿದ್ರೆ ಮುಂದೆ ಕಷ್ಟ ಐತಿ ಎಂದ ಮಾಜಿ ಸಂಸದ.
ಹಿರಿಯರ ಸಹೋದರಾಗಿರ್ತಕ್ಕಂಥ ಎ ಬಿ ಪಾಟೀಲ್ ನಾವು ಕೂಡಿ ಪ್ರಯತ್ನವನ್ನು ಮಾಡಿದ್ವಿ ನಾವು. ಆದರೆ ಆ ಡ್ಯಾಮೇಜ್ ಅನ್ನುವಂಥ ಪ್ರಶ್ನೆ ನಾವು ಮಾಡ್ಕೊಂಡಾಗ ತಾಲೂಕಿಗೆ ನಾಳೆ ಏನಾದರೂ ಡ್ಯಾಮೇಜ್ ಆದರೆ ಏನು ಮಾಡೋದು ಅನ್ನುವಂಥ ಪ್ರಶ್ನೆ ನಮ್ಮ ಮುಂದಿದೆ. ಈಗ ಎ ಬಿ ಪಾಟೀಲರು ಕತ್ತಿಯವರು ಕೂಡಿ ಇವತ್ತು ತಾಲೂಕಿನಲ್ಲಿ ಇಷ್ಟು ದಿವಸ ನಾವೆಲ್ಲ ಕೂಡಿ 50 ವರ್ಷ ಕೂಡಿ ನಾವು ನಡೆಸ್ತಾ ಇದ್ದೀವಿ. ಆದರೆ ಇವತ್ತು ಸಂಸ್ಥೆ ವ್ಯವಸ್ಥಿತವಾಗಿ ನಡೀಲಿ ಅನ್ನೋಂಥ ಒಂದೇ ಒಂದು ಉದ್ದೇಶದಿಂದ ಇವತ್ತು 30 ವರ್ಷದಿಂದ ನಮ್ಮಲ್ಲಿ ಏನು ವ್ಯತ್ಯಾಸಗಳಿದ್ದರೂ ಸಹಿತ ಅದನ್ನು ಮರೆತು ಸಂಸ್ಥೆಯ ವ್ಯವಸ್ಥಿತವಾಗಿ ಮತ್ತೊಂದು ದಾರಿ ತರಬೇಕು ಅನ್ನೋ ದೃಷ್ಟಿಯಲ್ಲಿ ನಿರ್ಣಯ ತಗೊಂಡದ್ದು ಖರೆ.
ಕ್ಷೇತ್ರದ ಜನ ಚುನಾವಣೆಗೆ ಸನ್ನದ್ಧರಾಗಬೇಕು, ಯಾವುದೇ ಹೊಂದಾಣಿಕೆ ಇಲ್ಲ. ಬರುವಂತ ಚುನಾವಣೆಯಲ್ಲಿ ಕ್ಷೇತ್ರದ ಜನ ನಿರ್ಣಯ ಮಾಡುತ್ತಾರೆ ಅನ್ನೋ ನಂಬಿಕೆ, ಸಂಪೂರ್ಣ ವಿಶ್ವಾಸ ನನಗಿದೆ ಎಂದ ರಮೇಶ್ ಕತ್ತಿ.
ಸಾಕಷ್ಟು ದಿನದಿಂದ ಹಾಕೋದು ಬಂದದ. ಈಗಿನ ದಿನಮಾನಗಳನ್ನು ನೋಡಿದರೆ ಬಹುಶಃ ಅವಿರೋಧ ಆಯ್ಕೆ ಆಗುವಂಥ ಯಾವ ಚಾನ್ಸಸ್ ಕಂಡು ಬರ್ತಾ ಇಲ್ಲ. ಚುನಾವಣೆಗೆ ಸನ್ನದ್ಧರಾಗಬೇಕು, ಅವರಾಗಲಿ ನಾವಾಗಲಿ ಚುನಾವಣೆಗೆ ಸನ್ನದ್ಧರಾಗಬೇಕು. ಈ ದೃಷ್ಟಿಯಲ್ಲಿ ಅವ್ರ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ, ನಮ್ಮ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
ನಮ್ಮ ಸಂಸ್ಥೆ ನಮ್ಮ ತಾಲೂಕಿನ ಸ್ವಾಭಿಮಾನಿ ಜನರಲ್ಲಿಯೇ ಇರಬೇಕು ಅನ್ನೋದೇ ನಮ್ಮ ಏಕೈಕ ಉದ್ದೇಶ ಎಂದ ಬಾಗೇವಾಡಿ ಬಾದ್ಶಾ.
ಸಂಸ್ಥೆ ಮತ್ತೆ ಮರಳಿ ಈ ಒಂದು ಎ.ಬಿ. ಪಾಟೀಲರು ಮತ್ತು ಕತ್ತಿಯವರ ಒಂದು ಗ್ರೂಪ್ನಲ್ಲಿ ಇರಬೇಕು ಅನ್ನುವಂಥ ಬಯಕೆ ತಾಲೂಕಿನ ಜನರದ್ದು ಇದೆ. ಆ ನಿಟ್ಟಿನಲ್ಲಿ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಹಿರಿಯರ ಸಹೋದರ ಇರ್ತಕ್ಕಂಥ ಎ.ಬಿ. ಪಾಟೀಲರು ಮಾಡ್ತಾ ಇದ್ದಾರೆ.
ಅವ್ರೀಗ
ಸಮಾಜದ ಮೇಲೆ, ಕ್ಷೇತ್ರದ ಮೇಲೆ ವ್ಯತಿರಿಕ್ತ ಪರಿಣಾಮದಿಂದಾಗಿ ಕ್ಷೇತ್ರದ ಜನಹಿತಕ್ಕಾಗಿ ನಾವಿಬ್ಬರು ಒಟ್ಟುಗೂಡಿದ್ದೇವೆ. ಹುಕ್ಕೇರಿ ತಾಲೂಕಿನಲ್ಲಿಯ ಹಿರಿಯರು ವಿಶೇಷ ಸಂಸ್ಕಾರ, ಸ್ವಾಭಿಮಾನ ಎಲ್ಲರಲ್ಲೂ ಬೆಳೆಸಿದ್ದಾರೆ. ಅದನ್ನು ಉಳಿಸುವ ಪ್ರಯತ್ನ, ಹೋರಾಟ ನಾವಿಬ್ಬರು ಜೋಡೆತ್ತಾಗಿ ಮಾಡ್ತಾ ಇದ್ದೇವೆ ಎಂದ ಮಾಜಿ ಸಂಸದ ರಮೇಶ್ ಕತ್ತಿ.
ಜನ ನಮ್ಮ ಜೊತೆಗಿದೆ, ತಾಲೂಕಿನ ಜನ ನಮ್ಮ ಜೊತೆಗಿದೆ. ಯಾರ ಕೈಗೆ ಸಂಘ ಸಂಸ್ಥೆಗಳು ಕೊಟ್ಟರೆ ಸರಿಯಾಗಿ ನಡೀತಾವ ಅನ್ನುವಂಥ ಒಂದು ತಿಳುವಳಿಕೆ, ಒಂದು ಸೂಕ್ಷ್ಮತೆ, ಸೂಕ್ಷ್ಮ ವಿಚಾರ ನಮ್ಮ ತಾಲೂಕಿನ ಜನರಲ್ಲಿದೆ. ಆ ನಿಟ್ಟಿನಲ್ಲಿ ಅವರು ಸೂಕ್ಷ್ಮತೆಯಿಂದ ವಿಚಾರ ಮಾಡಿ ತಮ್ಮ ಬರುವಂಥ ಚುನಾವಣೆಗಳಲ್ಲಿ ನಿರ್ಣಯವನ್ನು ಮಾಡ್ತಾರೆ ಅನ್ನೋದು ನನ್ನ ಅನಿಸಿಕೆ. ನಮ್ಮ ವಿರೋಧ ಪಕ್ಷದವರು ಮಾಡ್ತಿರ್ಬೋದು, ಅದನ್ನು ನಾವು ಮಾಡ್ತಿರ್ಬೋದು. ಬರುವಂಥ ದಿನಮಾನಗಳಲ್ಲಿ ನಮ್ಮ ಸಂಸ್ಥೆ ನಮ್ಮ ತಾಲೂಕಿನ ಜನರ ಕೈಯಲ್ಲಿ ಇರಬೇಕು. ನಮ್ಮ ತಾಲೂಕಿನ ಸ್ವಾಭಿಮಾನಿ ಜನರ ಪರವಾಗಿ ಇವತ್ತು ದಿವಸ ಆ ಸಂಸ್ಥೆ ಇರಬೇಕು ಅನ್ನುವಂಥ ದೃಷ್ಟಿಯಲ್ಲಿ ರಾಜಕೀಯ ನಡೆಗಳನ್ನು ಎದುರುದಾರರು ಏನು ಹೇಳ್ತಾರೋ ಅದು ಆ ಪ್ರಕಾರ ಅದಕ್ಕೆ ವ್ಯವಸ್ಥಿತವಾಗಿರ್ತಕ್ಕಂಥ ಇನ್ನೊಂದು ನಡೆಯನ್ನು ನಾವು ಸಹಿತ ಮುಂದುವರಿಸಿ ಮಾತನ್ನು ಹೇಳ್ತೀನಿ.